ಕೊರಟಗೆರೆಯಲ್ಲಿ ಸಂತರ ಸಂತ ತ್ರಿವಿಧ ದಾಸೋಹಿ ಮಹಾನ್ ಚೇತನಕ್ಕೆ ಭಕ್ತಿ ಸಮರ್ಪಿಸಿದ ಕೊರಟಗೆರೆ ಅಖಿಲ ಭಾರತ ವೀರಶೈವ ಮಹಾಸಭಾ ಬಂಧುಗಳು. ಕೊರಟಗೆರೆ ಪಟ್ಟಣ ಪಂಚಾಯಿತಿಯ ಮುಂಭಾಗದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕ ಹಾಗೂ ಜಗಜ್ಯೋತಿ ಬಸವೇಶ್ವರ ದೇವಾಲಯ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ತ್ರಿವಿಧ ದಾಸೋಹಿಗಳು ಬಡ ಮಕ್ಕಳ ಆರಾಧ್ಯ ದೈವ ಶ್ರೀ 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 ಶಿವಕುಮಾರ ಸ್ವಾಮೀಜಿಗಳ 6ನೇ ವರ್ಷದ ಪುಣ್ಯಸ್ಮರಣೆಯನ್ನ ಅವರ ಭಾವಚಿತ್ರಕ್ಕೆ ವಿವಿಧ ಪುಷ್ಪಗಳಿಂದ ಅಲಂಕರಿಸಿ ಪುಷ್ಪಾರ್ಚನೆಯನ್ನ ಮಾಡುವ ಮೂಲಕ ಬಹಳ ಭಕ್ತಿಯಿಂದ ವಿಶೇಷ ಪೂಜೆಯನ್ನು ಸಲ್ಲಿಸಿ ಭಕ್ತಿ ಸಮರ್ಪಿಸಿದ ಭಕ್ತಾದಿಗಳು. ನಂತರ ತ್ರಿವಿಧ ದಾಸೋಹದ ರೀತಿಯಲ್ಲಿ ತಯಾರಿಸಿದ್ದ ವಿಶೇಷ ದಾಸೋಹ ಪ್ರಸಾದವನ್ನು ಭಕ್ತಾದಿಗಳಿಗೆ ನೀಡಲಾಯಿತು. ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಅಧ್ಯಕ್ಷರಾದ ವೀರಭದ್ರಯ್ಯ ಅವರು ಮಾತನಾಡಿದರು. ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಅಪಾರ ಕೊಡುಗೆ ನಮ್ಮ ನಾಡಿಗೆ ಇದೆ. ಅವರ ಮಾರ್ಗದರ್ಶನದಲ್ಲಿ ನಾವೆಲ್ಲರೂ ಕೂಡ ನಡೀಬೇಕು. ನಮ್ಮ ಮುಂದಿನ ಪೀಳಿಗೆ ಅವರ ಹಾಕಿಕೊಟ್ಟ ದಾರಿಯಲ್ಲಿ ನಡೆಯಬೇಕು. ಬಡವರಿಗೆ, ದೀನದಲಿತರಿಗೆ ಸಹಾಯ ಮಾಡುವ ಮನಸ್ಸು ಎಲ್ಲರಲ್ಲೂ ಬರಬೇಕು. ಅವರಂತೆ ನಾಡಿಗೆ ಹೆಸರು ತರುವ ಕೆಲಸವನ್ನು ನಮ್ಮ ಮಕ್ಕಳು ಮಾಡಬೇಕು ಎಂದು ಹೇಳಿದರು. ಅಖಿಲ ಭಾರತ ವೀರಶೈವ ಮಹಾಸಭಾ ಖಜಾಂಚಿ ಜಿಎಂ ಶಿವಾನಂದ್ ಅವರು ಮಾತನಾಡಿದರು. ಶ್ರೀಗಳ ಗುರಿಯೇ ದಾಸೋಹ ವ್ಯವಸ್ಥೆ ಮಾಡುವುದು. ಅವರ ಕನಸಿನಂತೆ ಎಲ್ಲರಿಗೂ ದಾಸೋಹ ಲಭಿಸಲಿ, ಯಾರು ಕೂಡ ಹಸಿವಿನಿಂದ ಬಳಲದಂತೆ ಶ್ರೀಗಳ ಆಶೀರ್ವಾದ ಎಲ್ಲರ ಮೇಲೆ ಇರಲಿ ಎಂದು ಶುಭ ಕೋರಿದರು. ಈ ಕಾರ್ಯಕ್ರಮದಲ್ಲಿ ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಘಟಕದ ಉಪಾಧ್ಯಕ್ಷರಾದ ವಿನಯ್ ಕುಮಾರ್, ಖಜಾಂಚಿ ಜಿಎಂ ಶಿವಾನಂದ್, ಸಹ ಕಾರ್ಯದರ್ಶಿ ಶ್ರೀ ಪವನ್, ಪ್ರಧಾನ ಕಾರ್ಯದರ್ಶಿ ಚನ್ನಬಸವ ಆರಾಧ್ಯ, ಮಹಿಳಾ ಘಟಕದ ಅಧ್ಯಕ್ಷರಾದ ದ್ರಾಕ್ಷಾಯಣಿ, ಈಶಪ್ರಸಾದ, ಮಂಜುಳಾ, ರೂಪಶ್ರೀ, ಶುಭ, ಮಲ್ಲಣ್ಣ, ಕಿರಣ್ ಕುಮಾರ್ ಸೇರಿದಂತೆ ಸಮುದಾಯದ ಮುಖಂಡರು, ಭಕ್ತಾದಿಗಳು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಜಿಎಂ ಶಿವಾನಂದ, ಕೊರಟಗೆರೆ.
ಬಿಡಿ ಸರ್, ಯಾವ್ದಾರು ತಾಂಡ ಸ್ಟೇಟ್ಮೆಂಟು. ಏ ಬನ್ನಿ ಸರ್, ನಾವೇ ಬಲವಂತ ಮಾಡಂಗಾತ್ ನಿಮಗೆ. ಎಲ್ಲರೂ ನಿಮ್ಮ ಮುಂಚೆಯಿಂದ ಇದೊಂದು ಫೋಟೋ ತಗೊಂಬಿಡ್ತೀನಿ ಬಾಗು, ಲಿಖಿತ ತಗೊಂಡು.
ಕೊರಟಗೆರೆ ತಾಲೂಕಿನ ಎಲ್ಲ ಸಮಾಜ ಬಾಂಧವರು ಮತ್ತು ಕೊರಟಗೆರೆ ತಾಲೂಕು ಅಖಿಲ ಭಾರತ ಸಮಾಜ ಘಟಕ ಮತ್ತು ಜಗಜ್ಯೋತಿ ಬಸವೇಶ್ವರ ದೇವಾಲಯದ ವತಿಯಿಂದ ಡಾಕ್ಟರ್ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಸ್ವಾಮಿಗಳ 6ನೇ ಪುಣ್ಯ ಸ್ಮರಣೆಯನ್ನು ಕೊರಟಗೆರೆ ತಾಲೂಕಿನ ಬಸ್ ಸ್ಟ್ಯಾಂಡ್ನಲ್ಲಿ ಎಲ್ಲ ಸಮಾಜದವರು ಸೇರಿ ನಾವು ನಡೆಸ್ಕೊಡ್ತಾ ಇದ್ದೀವಿ. ಸಮಾಜ ಶಿವಕುಮಾರ ಸ್ವಾಮೀಜಿಗಳಿಗೆ ಧನ್ಯವಾದಗಳು.
ಪ್ರಸಾದ ವಿನಿಯೋಗ
ಮಾಡ್ತಾ ಇದ್ದೀವಿ.
ವೀರಶೈವ ಮಹಾಸಭಾ ಕೊರಟಗೆರೆ ತಾಲೂಕು ಘಟಕ ಮತ್ತು ಜಗಜ್ಯೋತಿ ಬಸವೇಶ್ವರ ಸಮಾಜ ಕೊರಟಗೆರೆ ಇಬ್ಬರ ಸಂಯುಕ್ತಾಶ್ರಯದಲ್ಲಿ ಇವತ್ತೇನು ತ್ರಿವಿಧ ದಾಸೋಹಿ ನಮ್ಮ ಪರಮಪೂಜ್ಯ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಗಳ ಪುಣ್ಯಸ್ಮರಣೆಯ ಅಂಗವಾಗಿ ದಾಸೋಹ ದಿನ ಅಂತೇಳಿ ರಾಜ್ಯ ಸರ್ಕಾರ ಘೋಷಣೆ ಮಾಡಿರೋದ್ರಿಂದ ಇವತ್ತು ದಾಸೋಹವನ್ನು ವ್ಯವಸ್ಥೆ ಮಾಡಿ ಅತ್ಯಂತ ವಿಜೃಂಭಣೆಯಿಂದ ಎಲ್ಲರೂ ಏನು ಶ್ರೀಗಳ ಆಶೀರ್ವಾದ ಒಂದು ಏನಿತ್ತು, ಅವ್ರ ಗುರಿ ಏನಿತ್ತು, ಯಾರು ಕೂಡ ಇವತ್ತು ಯಾವತ್ತೂ ಕೂಡ ದಾಸೋಹ ಇಲ್ಲದೆ ಎಲ್ಲರೂ ದಾಸೋಹ ಸಿಗಬೇಕು, ದಾಸೋಹ ಇಲ್ಲದೆ ಯಾರೂ ಕೂಡ ಇದ್ಕೂಡ್ದು ಅನ್ನೋ ಒಂದು ಮಹತ್ವಾಕಾಂಕ್ಷೆ ಯೋಜನೆ ಅವ್ರದ್ದು. ಆ ಹಿನ್ನೆಲೆಯಲ್ಲಿ ಇವತ್ತು ದಾಸೋಹ ದಿನವಾಗಿ ಅವರ ಪುಣ್ಯಸ್ಮರಣೆಯನ್ನು ಆಚರಣೆ ಮಾಡ್ತಾ ಇದ್ದೀವಿ. ಸಮಾಜದ ವತಿಯಿಂದ ಎಲ್ಲ ಭಕ್ತ ಮಹಾಶಯರು ಆಗಮಿಸಿದ್ದಾರೆ, ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಶಿವಕುಮಾರ ಮಹಾಸ್ವಾಮೀಜಿಗಳ ಆಶೀರ್ವಾದದಿಂದ ಎಲ್ಲ ಸಮಸ್ತ ಜನಕ್ಕೂ ಕೂಡ ದಾಸೋಹ ನಿತ್ಯ ನಿರಂತರವಾಗಿ ಅವರಿಗೆ ಲಭಿಸಲಿ ಅಂತ ನಾವೆಲ್ಲ ಭಗವಂತನಲ್ಲಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.